ಸಮಯ ಯಾರ ಗುಲಾಮನೂ ಅಲ್ಲ ಸಮಯದ ಗುಲಾಮರು ಮಾನವರು ಸಮಯ ಯಾರ ಗುಲಾಮನೂ ಅಲ್ಲ ಸಮಯದ ಗುಲಾಮರು ನಾವೆಲ್ಲ ಮಾನವರು ಕಾರಣ ಸಮಯ ಅದು ಹೋಗ್ತಾನೆ ಇರ್ತದೆ ಕಳಿತಾನೆ ಇರ್ತದೆ ಆದರೆ ಸಮಯದ ಸದುಪಯೋಗವನ್ನು ಮಾಡಿಕೊಂಡು ಯಾರು ಜೀವನದಲ್ಲಿ ಸಮಯವನ್ನ ಜೀವನದ ನಿಜವಾದ ಸಂಪತ್ತು ಅಂತ ತಿಳ್ಕೊಳ್ತಾರೆ ಅವರು ಜೀವನದಲ್ಲಿ ಜೀವಮಾನದ ಸಾಧನೆಯನ್ನ ಮಾಡಿ ಆನಂದವನ್ನು ಹೊಂದಲಿಕ್ಕೆ ಬರ್ತದೆ ಹಾಗಾಗಿ ನೋಡಿ ನಿನ್ನೇನೆ ನಮ್ಮ ಆನಂದ ಸರ್ ಅವರು ನಮ್ಮನ್ನು ಕರ್ಕೊಂಡು ಬಂದು ವೇದಿಕೆ ಹಚ್ಚಾರೇನು ಅಂತ ನಮಗನಿಸ್ತದ ಆದ್ರೆ ಇವತ್ತು ಒಂಬತ್ತನೇ ದಿನಕ್ಕೆ ನಾವು ಹೆಜ್ಜೆ ಇಡ್ತಾ ಇದ್ದೇವೆ ಅದು ಗತಿಸಿ ಹೋಗಿ ಬಿಡುತ್ತದೆ ಹಾಗಾಗಿ ನಮ್ಮ ಬದುಕಿಗೆ ಸಿಕ್ಕಿರುವಂತ ಆ ಶುಭ ಸಮಯ ಶಿವ ಸಮಯ ಅದು ಸಾರ್ಥಕ ಆಗಬೇಕು ಆದರೆ ದುರ್ದೈವದ ಕಾಲದಲ್ಲಿ ನಾವಿದ್ದೇವೆ ಸಮಯವನ್ನ ವ್ಯರ್ಥವಾಗಿ ಹರಣ ಮಾಡುವಂಥವರ ಸಂಖ್ಯೆ ಮಾನವ ಸಮಾಜದಲ್ಲಿ ಹೆಚ್ಚಾಗಿದೆ ಇವತ್ತು ಆಂಗ್ಲ ಕವಿ ಬಹಳ ಚೆನ್ನಾಗಿ ಒಂದು ಮಾತನ್ನ ಹೇಳಿದ ಟೈಮ್ ಇಸ್ ಗಾಡ್ ಟೈಮ್ ಇಸ್ ಡೈಮಂಡ್ ಟೈಮ್ ಇಸ್ ವ್ಯಾಲ್ಯೂಬಲ್ ಸಮಯ ದೇವರು ಸಮಯವೇ ದೇವರು ಯಾರು ಸಮಯಕ್ಕೆ ಗೌರವವನ್ನು ಕೊಡೋದಿಲ್ಲವೋ ಅವರು ದೇವರಿಗೂ ಕೂಡ ಗೌರವವನ್ನು ಕೊಡಲಾರರು ಟೈಮ್ ಇಸ್ ಗಾಡ್ ಅದು ಬಹಳ ಅಮೂಲ್ಯ ಜೀವನದೊಳಗೆ ಒಂದು ಕ್ಷಣ ಕ್ಷಣವೂ ಕೂಡ ಅಮೂಲ್ಯ ಯಾವ ಕ್ಷಣದೊಳಗೆ ಏನಾಗ್ತದೋ ಗೊತ್ತೇ ಆಗೋದಿಲ್ಲ ಗೊತ್ತೇ ಆಗೋದಿಲ್ಲ ಹಾಗಾಗಿ ಶರಣರು ಸಂತರು ಮಹಾತ್ಮರು ಜ್ಞಾನಿಗಳು ದಾಸವರೆಣ್ಯರು ಸಿದ್ಧಪುರುಷರು ಆರೂಢರು ಅವಧೂತರು ಇವರೆಲ್ಲ ಈ ಜಗತ್ತಿನೊಳಗ ಸಮಯಕ್ಕೆ ಬಹಳ ದೊಡ್ಡ ಬೆಲೆಯನ್ನು ಕೊಟ್ಟವರು ಸಮಯವನ್ನು ಸದುಪಯೋಗ ಮಾಡಿಕೊಂಡು ಸಮಯದ ಸಾರ್ಥಕತೆಯನ್ನು ಮಾಡಿಕೊಂಡವರು ಹಾಗಾಗಿ ನಾವೆಲ್ಲ ಸಮಯವನ್ನು ಗೌರವಿಸಬೇಕು ಸಮಯವನ್ನ ಅನುಸರಿಸಬೇಕು ಸಮಯವನ್ನ ಪಾಲಿಸಬೇಕು ಸಮಯವೇ ಜೀವನದ ನಿಜವಾದ ಸಂಪತ್ತು ಸಂಪತ್ತು ನಿನ್ನ ಮುಂದೆ ಕೋಟಿ ಕೋಟಿ ಸಂಪತ್ತು ಬಿದ್ದಿರಬಹುದು ಆದರೆ ನಿನ್ನ ಜೀವನದ ಸಮಯ ಅನ್ನೋದು ಮುಗೀತು ಅಂದ್ರೆ ಆ ಕೋಟಿ ತಗೊಂಡು ಮಾಡೋದೇನದು ಹಾಗಾಗಿ ಸಮಯ ಬಹಳ ಅಮೂಲ್ಯ ಅಂತ ಸಮಯವನ್ನು ನಾವು ನಿತ್ಯ ನಿತ್ಯ ಭಕ್ತಿಯಿಂದ ಶ್ರದ್ಧೆಯಿಂದ ಶರಣರ ಪುರಾಣವನ್ನು ಶ್ರವಣ ಮಾಡುವ ಸಲುವಾಗಿ ಆನಂದವಾಗಿ ಬಳಸಿಕೊಳ್ಳುತ್ತಾ ಇದ್ದೇವೆ ಇದುವೇ ಶಿವ ಸಮಯ ಇದುವೇ ಸಾರ್ಥಕ ಸಮಯ ಇರುವ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡು ಗಂಟೆಗಳ ಕಾಲ ಒಬ್ಬ ಪುಣ್ಯಾತ್ಮನ ತಾಣದಲ್ಲಿ ಆ ಪುಣ್ಯಾತ್ಮನ ಸಚ್ಚರಿತ್ರೆಯನ್ನು ಕೇಳುವಂಥ ಈ ಅವಕಾಶವನ್ನ ನಾವು ನೀವು ಏನು ಬಳಸಿಕೊಂಡಿದ್ದೇವೆ ಇದು ನಿಜವಾಗಲೂ ಕೂಡ ಸಾರ್ಥಕತೆಯ ಸಮಯ ಒಬ್ಬ ಮಹಾತ್ಮ ಸಂತ ಬೆಳಿಗ್ಗೆನೆ ಒಬ್ಬ ದೊಡ್ಡ ಶ್ರೀಮಂತರ ಮನೆಯ ಅಂಗಳದೊಳಗೆ ಬಂದು ನಿಂತು ಭವತಿ ಭಿಕ್ಷಾಂದೇಹಿ ಅಂದನಂತ ಆ ಮನೆಯವರಿಗೆ ನೀಡಿ ಅಭ್ಯಾಸ ಇರಲಿಲ್ಲ ಬರೇ ಮಂದಿದು ಕಸ್ಕೊಂಡ ಅಭ್ಯಾಸ ಇತ್ತು ನೀಡಿ ಅಭ್ಯಾಸ ಇರಲಿಲ್ಲ ಆದರೆ ಸೌಭಾಗ್ಯ ಅಂದರೆ ಆ ಮನೆತನಕ್ಕೆ ಹೊಸದಾಗಿ ಮದುವೆಯಾಗಿ ಒಬ್ಬ ಸೊಸೆ ಬಂದಿದ್ಲು ಆ ಸೊಸೆ ಸಂಸ್ಕಾರವಂತ ಮನೆತನದಿಂದ ಬಂದಿದ್ಲು ಪುರಾಣ ಪ್ರವಚನ ನೀಡೋದು ಕೊಡೋದು ಶಿವಭಜನೆ ಪ್ರಾರ್ಥನೆ ಲಿಂಗ ಪೂಜೆ ಇಂಥ ಸಂಸ್ಕಾರವನ್ನು ಹೊಂದಿದ ಹೆಣ್ಣು ಮಗಳು ಹೊರಗಡೆ ಭವತಿ ಭಿಕ್ಷಾಂಗೇಹಿ ಅನ್ನುವಂಥ ಧ್ವನಿ ಕೇಳಿದ ತಕ್ಷಣವೇ ಒಂದಿಷ್ಟು ಪ್ರಸಾದವನ್ನು ಇಟ್ಟುಕೊಂಡು ಆ ಬಂದಂತ ಮಹಾತ್ಮನಿಗೆ ನೀಡಬೇಕು ಅಂತ ಹೀಗೆ ಹೊರಗಡೆ ಬಂದಾಗ ಮಹಾತ್ಮರೂ ಕೂಡ ಆ ತಾಯಿಯನ್ನು ಗಮನಿಸಿದ್ರು ಹಣೆತುಂಬ ಶ್ರೀ ವಿಭೂತಿ ಅವಳ ಮುಖದಲ್ಲಿ ಆಧ್ಯಾತ್ಮದ ಕಾಂತಿ ಆ ಅಪರೂಪದ ಕಳೆಯನ್ನು ನೋಡಿ ಅವರು ತಿಳ್ಕೊಂಡ್ರು ಇಲ್ಲಿ ಒಂದಿಷ್ಟು ಏನೋ ಅಧ್ಯಾತ್ಮದ ಕಳ ಅದ ಕಳೆಯೊಳಗೆ ಕಳ ಅದ ತಿಳ್ಕೊಂಡ್ರು ತಿಳ್ಕೊಂಡು ತಮ್ಮ ಜೋಳಿಗೆಯನ್ನು ಹೀಗೆ ಒಡ್ಡಿ ಅದನ್ನು ನೀಡಿಸಿಕೊಳ್ಳುವಾಗ ಆ ಎದುರಿಗೆ ನಿಂತಿರುವಂತ ಆ ತಾಯಿಯನ್ನು ಕೇಳಿದ್ರಂತ ಯವ್ವಾ ವಯಸ್ಸು ವಯಸ್ಸೆಷ್ಟು ಅಂತ ಆವಾಗ ಆ ತಾಯಿ ಅಂತಾಳ ಎಪ್ಪ ನನಗೆ ಎರಡು ವರ್ಷ ಎರಡು ವರ್ಷ ಈ ಕಡೆ ಕಟ್ಟಿ ಮೇಲೆ ಮಾವು ಕೂತಿದ್ದ ಅವಾಗ ಈ ಮಾತು ಕೇಳಿ ತಲಿ ತಿರುಗಿದೆ ಎರಡು ವರ್ಷ ಅಂತಾಳಲ್ಲ ತೆಲಿಗಿಲಿ ಕೆಟ್ಟದೇನು ವಿಚಾರ ಮಾಡ್ಕೋತ ಕೂತಾವ ಮಹಾತ್ಮರು ಮತ್ತೆ ಮುಂದುವರೆದು ಮಾತಾಡಿದ್ರು ಯವ್ವ ನಿನಗೆ ಎರಡು ವರ್ಷ ಅಂದ್ರೆ ನಿನ್ನ ಗಂಡಗೆ ಎಟ್ಟು ವರ್ಷ ಎಪ್ಪ ಅವ್ರಿಗೆ ಈಗ ಒಂದು ವರ್ಷ ಹಾ ನಿನಗೆ ಎರಡು ನಿನ್ನ ಗಂಡಗೆ ಒಂದು ಮತ್ತೆ ನಿಮ್ಮ ಮಾವುಗ ಎಪ್ಪ ಈಗ ಅವ್ರಿಗೆ ಆರು ತಿಂಗಳ ಮಾವುಗ ಆರು ತಿಂಗಳ ಅಂದ್ರೆ ನಿಮ್ಮ ಅತ್ತಿ ಗತಿ ಏನು ಅಂದ್ರ ಎಪ್ಪ ಇನ್ನು ನಮ್ಮ ಅತ್ತಿ ಹುಟ್ಟೇ ಇಲ್ಲ ಆಕಿ ಸೌಟ್ ಇಡ್ಕೊಂಡು ಕಾಲಾಲ ಲಾಲ ಅಂತ ಬಾಯಿ ಮಾಡ್ಕೋತ ಹೊರಗೆ ಬಂದ್ಲು ನೀಡಿಲ್ಲ ಕೊಟ್ಟಿಲ್ಲ ದಾಸೋಹ ಮಾಡಿಲ್ಲ ದಾನ ಮಾಡಿಲ್ಲ ಇಂತ ಸತ್ಸಂಗದೊಳಗೆ ಎಂದೂ ಪಾಲ್ಗೊಂಡಿಲ್ಲ ಜೀವನ ಅಂದ್ರೆ ಉಣ್ಣೋದು ತಿನ್ನೋದು ಉಡೋದು ಕೂಡಿಡೋದು ಜಗಳಾಡೋದು ಗುದ್ದಾಡೋದು ಬಡದಾಡೋದು ಇದು ಅಂತ ತಿಳ್ಕೊಂಡು ಜೀವನ ಮಾಡಿದ್ದುವು ನಿಮಗೆ ಹೇಳ್ತೀನಿ ಈ ಮಾತುಗಳನ್ನು ಕೇಳಿ ಕಟ್ಟೆ ಮೇಲೆ ಕೂತಿರುವ ಮಾವ ಕೆಳಗಿಳಿದು ಬಂದ ಅಲ್ಲ ನೋಡೇ ನೋಡ್ತೀನಿ ಇಬ್ರು ಏನೇನೋ ಮಾತಾಡಕತ್ತೀರಿ ನಿಮ್ದೇನು ತೆಲಗಿಲಿ ಕೆಟ್ಟದೇನು ಅವಾಗ ಮಹಾತ್ಮನ ನಕ್ಕೋತ ಒಂದು ಮಾತು ಹೇಳಿದ್ರು ಯವ ನಿಮ್ಮ ಮಾವ ಏನು ಅಂತ ನೋಡು ನಮಗೆ ತೆಲಿ ಕೆಟ್ಟದ ಅಂತಾನ ಮತ್ತ ಆತನ ತೆಲಿ ಸುದ್ದು ಮಾಡು ಅಂದ್ರು ಅವ್ರು ನನ್ನ ತಲೆ ಏನು ಸುದ್ದು ಮಾಡ್ತೀರಿ ಮೊದಲು ನಿಮ್ಮದು ಮಾಡ್ಕೋರಿ ಆ ಇಪ್ಪತ್ತೆಂಟು ವಯಸ್ಸಿನ ಹೆಣಬಗಳು ನೀ ನಿನ್ನ ನೋಡಿ ಮಾತಾಡಿ ಮದುವೆ ಮಾಡಿ ಸೊಸೆ ಅಂತ ಮನಿ ಕರ್ಕೊಂಡು ಬಂದೀವಿ ಅವ್ರು ಕೇಳಿದ್ರೆ ಎರಡು ವರ್ಷ ಅಂತಿಯಲ್ಲ ಮತ್ತೆ ನಿನ್ನ ತೆಲಿ ಸುದ್ದ ಐತೆ ಇಲ್ಲ ನೋಡ್ಕೋ ಅಂದವ ಮಾವ ಆವಾಗ ಮಹಾತ್ಮರಂದ್ರು ಯವ್ವ ಇದಕ್ ನೀನ ಚಲೋ ಉತ್ತರ ಕೊಡು ಆವಾಗ ಆ ಸೊಸೆ ಹೇಳ್ತಾಳ ಅಪ್ಪ ಮಹಾತ್ಮರೇ ನಿಮ್ಮ ಮುಂದೆ ಹೇಳ್ಕೋತೀನಿ ಇಪ್ಪತ್ತೈದು ಇಪ್ಪತ್ತಾರು ವರ್ಷದವರೆಗೆ ನಾನು ಹುಟ್ಟಿದೆ ಬೆಳೆದೆ ಯೌವನದೊಳಗ ಜೀವನವನ್ನ ಮಾಡಿದೆ ಆದರೆ ನಿಜವಾದ ಆಧ್ಯಾತ್ಮದ ಅರಿವಿನ ಮಾರ್ಗಕ್ಕೆ ಬಂದು ಈಗ ಎರಡು ವರ್ಷ ಆತು ಕಳೆದು ಹೋದ ಇಪ್ಪತ್ತಾರು ವರ್ಷಗಳು ಆ ಸಮಯ ಅದು ವ್ಯರ್ಥ ಈ ಎರಡು ವರ್ಷವೇ ನನ್ನ ನಿಜವಾದ ಜೀವನ ಅದಕ್ಕಾಗಿ ನನಗೆ ಎರಡು ವರ್ಷ ಅಂತ ನಾ ಹೇಳೀನಿ ಅಂದ್ಲು ಎರಡು ವರ್ಷ ಮತ್ತೆ ನಿಂದಂತೂ ಬರೋಬರಿ ಅಥವಾ ನಿಮ್ಮ ಮಾವು ಕೇಳಕತ್ತ ನಿನ್ನ ಗಂಡಗೆ ಒಂದೆಲ್ಲ ಹೇಳು ಇಲ್ರಿ ನಾ ಬಂದ ಮೇಲೆ ಒಂದು ವರ್ಷದ ಮೇಲೆ ಹಂಗೂ ಹಿಂಗೂ ಹೇಳಿ ಮಾಡಿ ತಿದ್ದಿ ತೀಡಿ ಶರಣಪ್ಪನ ಗುಡಿ ಕರ್ಕೊಂಡು ಬಂದು ದಾಸೋಹದ ಪ್ರಜ್ಞೆ ಕಲಸಿ ಸತ್ಸಂಗಕ್ಕೆ ಬರಂಗ ಮಾಡಿ ಈಗ ಒಂದು ವರ್ಷ ಆತು ಒಂದು ವರ್ಷದಿಂದ ಈ ದಾರಿಯೊಳಗ ಅದಾನ ಒಂದು ವರ್ಷದಿಂದ ಈ ದಾರಿಯೊಳಗ ಅದಾನ ಅದಕ್ಕಾಗಿ ಅವನಿಗೆ ಒಂದೇ ವರ್ಷ ಬರೋಬರಿ ಆತು ಮತ್ತೆ ನಿಮ್ಮ ಇಲ್ಲೇ ನಿಂತಾನೆ ಆರು ತಿಂಗಳು ಕೂಸ ಮತ್ತೆ ಇವಂದೇನು ಹಣೆ ಬರ ಆವಾಗ ಸೊಸಿ ಹೇಳಿದ್ಲಂತ ಅಪ್ಪ ಅವರೇ ನಿಮ್ಗೆ ಹೇಳೋದು ಏನದ ಇದಕ್ಕೆ ಅರವತ್ತೈದು ಎಪ್ಪತ್ತು ವರ್ಷ ಆಗ್ಯದ ಕರೆ ಇದು ಎಂದೂ ಈ ದಾರಿಗೆ ಬಂದೇ ಇಲ್ಲ ಬರೇ ಪ್ರಪಂಚದ ಮಾಯಾದೊಳಗೆ ಬಿದ್ದು ಒದ್ದಾಡ್ಯದ ಮಗ ಹೋಗೋದು ನೋಡಿ ಸೊಸಿ ಹೋಗೋದು ನೋಡಿ ಈಗ ಬರಕ ಶುರು ಮಾಡಿ ಆರು ತಿಂಗಳಾಗ್ಯದ ಅದಕ್ಕೆ ಇದರ ವಯಸ್ಸು ಆರು ತಿಂಗಳಷ್ಟೇ ಹೌದಂದ ಮಾವ ಇದ್ರಿಂತ ಸೊಸಿ ಇರಬೇಕು ಒಂದೊಂದು ಮನೆಯಾಗೆ ಮನೆ ಉದ್ದಾರಕ ಸಂಸ್ಕಾರ ಸಿಗ್ತದ ಯವಾ ಇಲ್ಲೇನೋ ಬರೋಬರಿ ಹೇಳ್ದಿ ಅದು ಒಳಗೈತೆ ಅಲ್ಲ ಅದನ್ನ ಇನ್ನೂ ಹುಟ್ಟೇ ಇಲ್ಲ ಅಂತಲ್ಲ ಹೌದು ನೋಡ್ರಿ ಇಟ್ಟೆಲ್ಲ ಮಾತಾಡಿದ್ರು ಹೊರಗೆ ಬರಾಕ್ ತಯಾರಿಲ್ಲ ಅದ್ರೊಳಗ ಬಿದ್ದು ಒದ್ದಾಡ್ತದ ಅದಕ್ಕಾಗಿ ಅದು ಇನ್ನೂ ಹುಟ್ಟೇ ಇಲ್ಲ ಅಂತ ತಿಳ್ಕೊಂಡು ಹೇಳಿದ್ಲಂತ ಸೊಸಿ ಹಾಗಾಗಿ ಜೀವನದೊಳಗೆ ಎಷ್ಟು ಸಮಯವನ್ನ ನಾವು ಕಳಿತೇವೆ ಅನ್ನೋದು ಬಹಳ ಮುಖ್ಯ ಅಲ್ಲ ಆ ಕಳೆದಿರುವ ಸಮಯದ ಪುಣ್ಯಫಲದ ಏನು ಅನ್ನುವಂಥ ಚಿಂತನೆ ನಮ್ಮೊಳಗೆ ಬರಬೇಕು